ನಾವು ಯೋಚನೆ ಮಾಡಬೇಕು. ಯಾಕೆ ಯೋಚನೆ ಮಾಡಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಹಾಕಿಕೊಟ್ಟಿರ್ತಕ್ಕಂಥ ಸಂವಿಧಾನ ನಮಗೆ ಮುಖ್ಯ ಐತಿ. ಸಂವಿಧಾನ ರಕ್ಷಣೆ ಮಾಡ್ಕೊಳ್ಳೋ ಜವಾಬ್ದಾರಿ ಬರೇ ನಮ್ಮ ಬಾಬಾ ಸಾಹೇಬ್ರ ವಂಶ ನಮಗೆ ಅಷ್ಟೇ ಅಂತಲ್ಲ, ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನ ರಕ್ಷಣೆ ಮಾಡುವಂತ ಹಕ್ಕೈತಿ, ಮಾಡ್ಲೇಬೇಕು. ಯಾರಿಗೆ ಸಂವಿಧಾನಕ್ಕೆ ಗೌರವ ಕೊಡಕ್ ಆಗೋದಿಲ್ಲೋ ಅವ್ರು ನಮ್ಮ ದೇಶ ಬಿಟ್ಟು ಹೋಗ್ಬೋದು. ಅವಶ್ಯಕತೆ ಇಲ್ರಿ ನಮಗ. ನಮ್ಮ ಬಾಬಾ ಸಾಹೇಬ್ರು ಕೊಟ್ಟ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲ ಅಂದ್ರೆ ನಮ್ಮ ದೇಶದಾಗಿರುವಂತ ಅವಶ್ಯಕತೆ ಆದ್ರೂ ಏನೈತಿ? ನಮ್ಮ ದೇಶಕ್ಕಿರೋದು ಒಂದು ಸಂವಿಧಾನ ಬಾಬಾ ಸಾಹೇಬ್ರು ಕೊಟ್ಟಿದ್ದು. ಆ ಸಂವಿಧಾನದ ಮೂಲಕನ ದೇಶ ನಡೆಯಾಕತ್ತದ. ಆ ಸಂವಿಧಾನದ ಮೂಲಕ ದೇಶ ನಡೆಯಾಕತ್ತದ ಅಂತಂದ್ರೆ ಆ ದೇಶದಾಗಿರುವಂತ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮನುಷ್ಯ ಆ ಸಂವಿಧಾನವನ್ನ ಒಪ್ಕೊಳ್ಬೇಕು, ಅಪ್ಕೊಳ್ಬೇಕು. ಹಾಗಾದ್ರೆ ಈ ದೇಶದಾಗಿರ್ಬೇಕು, ಇಲ್ಲಾಂದ್ರೆ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ರು ಪ್ರತಿನಿತ್ಯ ನಮ್ಮ ಮನುಷ್ಯನಾಗಿರ್ಬೇಕು, ಪ್ರತಿ ಕ್ಷಣನೂ ನಮ್ಮ ಮನುಷ್ಯನಾಗಿರ್ಬೇಕು, ನಾವು ಬಿಡುವಂತ ಹೆಜ್ಜೆ ಒಳಗಿರ್ಬೇಕು, ನಾವು ಮಾತನಾಡ್ತಕ್ಕಂಥ ಮಾತಿನಾಗಿರ್ಬೇಕು, ನಮ್ಮ ನಡೆ ಒಳಗಿರ್ಬೇಕು, ನುಡಿ ಒಳಗಿರ್ಬೇಕು, ರಕ್ತದ ಅಣು ಕಣದೊಳಗೆಲ್ಲನೂ ಬಾಬಾ ಸಾಹೇಬ್ರು ಇರ್ಬೇಕು. ಅಂದಾಗ ನಾವು ಬಾಬಾ ಸಾಹೇಬ್ರ ತತ್ವಗಳನ್ನ, ಬಾಬಾ ಸಾಹೇಬ್ರ ಸಿದ್ಧಾಂತಗಳನ್ನ, ಬಾಬಾ ಸಾಹೇಬ್ರು ಹಾಕಿಕೊಟ್ಟಂತ ಮಾರ್ಗದೊಳಗೆ ನಾವು ಯಶಸ್ವಿ ಆಗ್ತೀವಿ.